ನಾಡು ಭಾಗದಲ್ಲಿ ಸಾಕೋರು ಏನು ಮಾಡಬೇಕು ಅಂದರೆ ನ್ಯಾಚುರಲ್ ಆಗಿ ಸಾಕಂಗೆ ಟ್ರೈ ಮಾಡಬೇಕು. ಖರ್ಚು ಕಮ್ಮಿ ಮಾಡ್ಕೊಬೇಕು ಮೇಯ್ನ್. ಯಾವ ಥರ ಅದೇ ಡಿಫ್ರೆಂಟಾಗಿ ಮನೇಲಿ ಏನು ವೇಸ್ಟೇಜ್ಗಳು ಸಿಕ್ಕುತ್ತೋ, ತರಕಾರಿ ಆಗಿರಲಿ, ಮತ್ತು ಹಣ್ಣಿ ಹಣ್ಣುಗಳು ವೇಸ್ಟ್ ಎ ಪಿ ಎಮ್ ಸಿಲಿ ಹಣ್ಣುಗಳು ಸಿಕ್ಕುತ್ತೆ, ವೇಸ್ಟ್ ಹಣ್ಣುಗಳು ಅವುಗಳನ್ನಾಗಿರಲಿ, ಮತ್ತು ಹೊರಗಡೆ ಬಿಡೋ ಹಸಿ ಹುಲ್ಲುಗಳನ್ನಾಗಿರಲಿ, ಇಂಥವುಗಳನ್ನು ತಂದಿಟ್ಟು ಸಾಕಬೇಕು. ಖರ್ಚನ್ನು ಕಮ್ಮಿ ಮಾಡ್ಕೊತ ಹೋದಂಗೂ ಲಾಭ ಜಾಸ್ತಿ ಮಾಡ್ಬೋದು. ಶೆಡ್ಡನ್ನು ಅಷ್ಟೇ ನ್ಯಾಚುರಲ್ ಆಗಿ ಶೆಡ್ ಮಾಡ್ಕೋಬೇಕು. ಭಾರಿ ಸಿಕ್ಕ ಇಟ್ಟಿಗೆಗಳಿಗೆ ಮೆಶ್ಗಳನ್ನು ಹಾಕಿ ಇದೇ ಥರನೇ ನಾರ್ಮಲಾಗಿ ಈಗ ಓಪನ್ ಆಗಿರಬೇಕು. ಕೆಲವರು ಬಂದುಬಿಟ್ಟು ಶೆಡ್ನೆಲ್ಲ ಫುಲ್ಲು ಕ್ಲೋಸ್ ಮಾಡಿ ಇಡ್ತಾರೆ, ಆ ಥರ ಕ್ಲೋಸ್ ಮಾಡ್ಬಾರ್ದು. ಶೆಡ್ಗಳದ್ದೇನು ಚೆನ್ನಾಗಿ ಗಾಳಿ ಬರಬೇಕು, ಬೆಳಕು ಬರಬೇಕು, ಅದು ಮೇಯ್ನು ಕೋಳಿಗಳಿಗೆ. ಏನು ಸ್ಮೆಲ್ಗಳು ಬರೋದು, ಯಾವಾಗ ಶೆಡ್ಗಳಿಗೆ ಗಾಳಿ ಮತ್ತು ಬೆಳಕು ಬರೋಲ್ಲ, ಶೆಡ್ಡಲ್ಲಿ ಸ್ಮೆಲ್ ಜಾಸ್ತಿ ಆಗುತ್ತೆ. ಈ ಥರ ಗಾಳಿ ಚೆನ್ನಾಗಿ ಬೆಳಕು ಬಂದಾಗ ಏನಾಗುತ್ತೆ, ಶೆಡ್ಡಲ್ಲಿ ಸ್ಮೆಲ್ಗಳಿರಲ್ಲ. ಹಾಗೆ
ಹಾಗೆ ಮಲೆನಾಡಲ್ಲಿ ಹಾವಿನ ಕಾಟ ಅಂತ ಹೇಳ್ತಾರೆ ಜನರು, ಅದಕ್ಕೆ ಏನು ಮಾಡಿದ್ದೀರಾ ನೀವು?
ಹೌದು ಹೌದು ಸರ್, ಹಾವಿನ ಕಾಟಗಳಿಗೆ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಸ್ಪೇಸನ್ನು ಜಾಸ್ತಿ ಬಿಡಬೇಕು ಒಂದು.
ಅದು ಏನು ಮಾಡಬೇಕು ಜನರು?
ಆಮೇಲೆ ಇಲ್ಲಿ ನೋಡಿ, ಇಡೀ ಎಂಟೈರ್ ಶೆಡ್ಡಲ್ಲಿ ಒಂದು ಕಡೆನೂ ಒಂದು ಹಾವುಗಳಿಗೆ ಇವುಗಳು ಎಲ್ಲೂ ಬರೋಲ್ಲ. ಕೋಳಿಗಳಿಗೆ ಹಾವುಗಳು ಎಲ್ಲಿ, ಹಾವುಗಳು ಮುಂಗ್ಸಿಗಳು ಎಲ್ಲಿ ಬರೋದು ಅಂತ ಹೇಳಿದ್ರೆ ಶೆಡ್ ಒಳಗಡೆ ಅಟ್ಯಾಕ್ ಮಾಡೋದು. ಯಾಕಂದರೆ ಶೆಡ್ ಒಳಗಡೆ ಚಿಕ್ಕ ಚಿಕ್ಕ ಜಾಗ ಇರುತ್ತೆ, ಇಲ್ಲಿ ಒಳಗಡೆ ಹೊರ ತಿನ್ಬೋದು ಅಂತ ಬರ್ತವೆ. ಶೆಡ್ಡನ್ನೇನು ಎಲ್ಲೂ ಗ್ಯಾಪ್ಗಳು ಕೊಡಬಾರ್ದು ಕೋಳಿಗಳಿಗೆ. ನೋಡಿ ಇಲ್ಲೆಲ್ಲ ಬಂದ್ಬಿಟ್ಟು ನಾವು ಸಿಮೆಂಟ್ ಹಾಕಿ ಪ್ಲಾಸ್ಟ್ ಮಾಡಿದ್ದೀವಿ ಸುತ್ತ ಬಂದ್ಬಿಟ್ಟು, ಒಂದು ಚೂರು ಎಲ್ಲೂ ಒಂದು ಚಿಕ್ಕ ಹಾವು ಸಹಿತ ನುಗ್ಗಲ್ಲ. ಇದು ಬಂದ್ಬಿಟ್ಟು ಇಷ್ಟು ಚಿಕ್ಕ ಇದರಿಂದ ಯಾವ ಹಾವುಗಳು ಬರೋಲ್ಲ ಒಳಗಡೆ. ಈ ಥರ ಪ್ಲಾಸ್ಟಿಂಗ್ ಮಾಡ್ಕೊಂಡು ನೋಡಿ, ಇಷ್ಟು ಇಷ್ಟೇ ಸೈಜ್ಗಳಿರೋದು ಇದು ಮೆಶ್ ಬಂದ್ಬಿಟ್ಟು. ಇಲ್ಲಿ ಬಂದ್ಬಿಟ್ಟು ಈ ಥರ ಸಿಮೆಂಟ್ ಹಾಕಿದೆ ನೋಡಿ, ಯಾವ ಸೈಡಲ್ಲಿ ಒಂದು ಚಿಕ್ಕ ಕಂಡಿ ಸಹಿತನೂ ಎಲ್ಲೂ ಸಿಕ್ಕಲ್ಲ ನಿಮಗೆ. ಹೀಗೆ ಮಾಡ್ಕೋಬೇಕು. ಮತ್ತು ಹೊರಗಡೆ ಬಿಡೋ ಜಾಗ ಇದೆಯಲ್ಲ, ನಾವು ಯಾವ ಥರ ಒಂದು ಎಕರೆ ಜಾಗ ಇದೆ ಅಂದರೆ ಆಲ್ಮೋಸ್ಟ್ ಒಂದು ಒಂದೂವರೆ ಸಾವಿರ ಮರಿ ಹೈಯೆಸ್ಟ್ ಬಿಡ್ಬೋದು ಅಷ್ಟೇ. ನಮ್ಮವ್ರು ಏನು ಮಾಡ್ತಾರೆ, ಒಂದು ಎಕರೆ ಜಾಗಕ್ಕಿಂತನೂ ಸರ್ ತರ್ಟಿ ಫಾರ್ಟಿ ಸೈಟ್ ಇರುತ್ತೆ, ಇನ್ನೂರು ಮುನ್ನೂರು ನಾನ್ನೂರು ಮರಿಗಳನ್ನ ಬಿಡ್ತಾರೆ. ಅವಾಗ ಸ್ಪೇಸ್ ಕಮ್ಮಿ ಆಗುತ್ತೆ. ಚಿಕ್ಕ ಹಾವು ಬಂದರೂ ಕೋಳಿಗಳನ್ನ ಅಟ್ಯಾಕ್ ಮಾಡ್ಕೊಂಡು ತಗೊಂಡು ಹೋಗ್ತವೆ. ನೀವು ಮೇಯ್ನ್ ಏನು ಅಂದರೆ ಕೋಳಿಗಳನ್ನ ಹೊರಗಡೆ ಬಿಡಬೇಕಾದ್ರೆ ಒಂದು ಸ್ವಲ್ಪ ಬಂದುಬಿಟ್ಟು ಸೈಡಿಗೆಲ್ಲ ಬಂದುಬಿಟ್ಟು ಏನೇನು ನಿಮ್ಮದು ಏನು ಬೌಂಡ್ರಿ ಇರುತ್ತಲ್ಲ, ಬೌಂಡ್ರಿ ಬಂದುಬಿಟ್ಟು ಮೆಶ್ ಹಾಕೊಳ್ಳಿ, ಅವಾಗ ದೊಡ್ಡ ಪ್ರಾಣಿಗಳು ಬರೋಲ್ಲ. ಇನ್ನು ಚಿಕ್ಕ ಪುಟ್ಟ ಹಾವುಗಳಿಗೇನೋ ಫ್ರೀ ಜಾಸ್ತಿ ಜಾಗ ಇದ್ದಾಗ ಕೋಳಿಗಳನ್ನ ಬಿಟ್ಟರೆ ಕೋಳಿಗಳು ಅವುಗಳಿಗೆ ಕೈ ಸಿಕ್ಕಲ್ಲ. ಹಾಗೆ.